ಭಗವದ್ಗೀತೆಯು ಭಾರತೀಯ ಮಹಾಕಾವ್ಯ ಮಹಾಭಾರತದ ಭಾಗವಾಗಿರುವ ಧರ್ಮಗ್ರಂಥವಾಗಿದೆ. ಇದು ರಾಜಕುಮಾರ ಅರ್ಜುನ ಮತ್ತು ಅವನ ಸಾರಥಿಯಾಗಿ ಸೇವೆ ಸಲ್ಲಿಸುವ ಶ್ರೀಕೃಷ್ಣನ ನಡುವಿನ ಸಂಭಾಷಣೆಯಾಗಿದೆ. ಈ ಸಂಭಾಷಣೆಯು ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಒಂದು ದೊಡ್ಡ ಯುದ್ಧ ಪ್ರಾರಂಭವಾಗುವ ಮೊದಲು ನಡೆಯುತ್ತದೆ. ಯುದ್ಧದಲ್ಲಿ ಹೋರಾಡುವ ಬಗ್ಗೆ ಅರ್ಜುನನು ಗೊಂದಲಕ್ಕೊಳಗಾಗುತ್ತಾನೆ ಮತ್ತು ನೈತಿಕವಾಗಿ ತೊಂದರೆಗೊಳಗಾಗುತ್ತಾನೆ. ಆ ಸಮಯದಲ್ಲಿ ಕೃಷ್ಣನು ಅವನಿಗೆ ಮಾರ್ಗದರ್ಶನ ಮತ್ತು ಬುದ್ಧಿವಂತಿಕೆಯನ್ನು ಒದಗಿಸುತ್ತಾನೆ. ಜೀವನದ ಏರಿಳಿತಗಳನ್ನು ಹೇಗೆ ಎದುರಿಸುವುದು ಎಂಬುದರ ಕುರಿತು ಗೀತೆಯು ನಮಗೆ ಉತ್ತಮ ಸಲಹೆಯನ್ನು ನೀಡುತ್ತದೆ. ಭಗವದ್ಗೀತೆಯ ಉಲ್ಲೇಖಗಳನ್ನು ನೆನಪಿಸಿಕೊಳ್ಳುವುದರಿಂದ ಕೃಷ್ಣನ ಬೋಧನೆಗಳ ಬಗ್ಗೆ ಮತ್ತು ಇಂದಿನ ನಮ್ಮ ಜೀವನದಲ್ಲಿ ಅವುಗಳ ಪ್ರಸ್ತುತತೆಯ ಬಗ್ಗೆ ನಮ್ಮ ತಿಳುವಳಿಕೆಯನ್ನು ನಾವು ಹೆಚ್ಚಿಸಬಹುದು. ಶ್ರೀಕೃಷ್ಣನ ಬೋಧನೆಗಳು ಹೀಗಿವೆ. ನೀವು ಏನನ್ನು ನಂಬುತ್ತೀರೋ ಅದು ನೀವೇ. ನೀವು ಏನಾಗಬಹುದು ಎಂದು ನಂಬುತ್ತೀರೋ ನೀವು ಅದೇ ಆಗುತ್ತೀರಿ. ಬದಲಾವಣೆಯೇ ವಿಶ್ವದ ನಿಯಮ. ನೀವು ಕ್ಷಣಾರ್ಧದಲ್ಲಿ ಕೋಟ್ಯಾಧಿಪತಿಯಾಗಬಹುದು ಅಥವಾ ಬಡವರಾಗಬಹುದು. ನಿಮ್ಮ ಕರ್ತವ್ಯಗಳನ್ನು ನಿರ್ವಹಿಸುವ ಹಕ್ಕು ನಿಮಗಿದೆ, ಆದರೆ ನಿಮ್ಮ ಕ್ರಿಯೆಗಳ ಫಲವನ್ನು ಪಡೆಯಲು ನಿಮಗೆ ಹಕ್ಕಿಲ್ಲ. ಮನುಷ್ಯನು ತನ್ನ ನಂಬಿಕೆಯಿಂದ ಸೃಷ್ಟಿಸಲ್ಪಟ್ಟಿದ್ದಾನೆ. ಅವನು ನಂಬಿದಂತೆ ಅವನು ಹಾಗೆಯೇ ಇದ್ದಾನೆ. ಧ್ಯಾನವನ್ನು ಕರಗತ ಮಾಡಿಕೊಂಡಾಗ ಮನಸ್ಸು ಗಾಳಿಯಿಲ್ಲದ ಸ್ಥಳದಲ್ಲಿ ದೀಪದ ಜ್ವಾಲೆಯಂತೆ ಅಚಲವಾಗಿರುತ್ತದೆ. ಪ್ರಜ್ಞೆಯು ಏಕೀಕೃತವಾದಾಗ ಎಲ್ಲಾ ವ್ಯರ್ಥ ಆತಂಕಗಳು ಹಿಂದೆ ಉಳಿಯುತ್ತವೆ. ವಿಷಯಗಳು ಚೆನ್ನಾಗಿ ನಡೆದರೂ ಅಥವಾ ಕೆಟ್ಟದಾಗಿದ್ದರೂ ಚಿಂತೆಗೆ ಯಾವುದೇ ಕಾರಣವಿಲ್ಲ. ಬೇರೊಬ್ಬರ ಜೀವನವನ್ನು ಪರಿಪೂರ್ಣತೆಯಿಂದ ಅನುಕರಿಸಿ ಬದುಕುವುದಕ್ಕಿಂತ ನಿಮ್ಮ ಸ್ವಂತ ಹಣೆಬರಹವನ್ನು ಪೂರ್ಣವಾಗಿ ಬದುಕುವುದು ಉತ್ತಮ. ಸಂತೋಷವು ಮನಸ್ಸಿನ ಸ್ಥಿತಿ ಮತ್ತು ಹೊರಗಿನ ಪ್ರಪಂಚದೊಂದಿಗೆ ಯಾವುದೇ ಸಂಬಂಧವನ್ನು ಹೊಂದಿಲ್ಲ. ಒಬ್ಬ ವ್ಯಕ್ತಿಯು ತನ್ನ ಸ್ವಂತ ಮನಸ್ಸಿನ ಪ್ರಯತ್ನಗಳಿಂದ ಮೇಲೇರಬಹುದು ಅಥವಾ ಅದೇ ರೀತಿಯಲ್ಲಿ ತನ್ನನ್ನು ತಾನು ಕೆಳಗೆ ಎಳೆದೊಯ್ಯಬಹುದು. ಸ್ವಾರ್ಥದಿಂದ ದೂರವಿರುವುದು ಒಂದು ರೀತಿಯ ತ್ಯಾಗ. ಇದನ್ನು ಸನ್ಯಾಸ ಎಂದು ಕರೆಯಲಾಗುತ್ತದೆ. ಕರ್ಮದ ಫಲವನ್ನು ತ್ಯಜಿಸುವುದು ಇನ್ನೊಂದು ರೀತಿಯ ತ್ಯಾಗ. ಸಂದೇಹ ಪಡುವನಿಗೆ ಈ ಲೋಕವಿಲ್ಲ, ಅದರಾಚೆಯ ಲೋಕವಿಲ್ಲ, ಸುಖವೂ ಇಲ್ಲ. ಒಳ್ಳೆಯ ಕೆಲಸ ಮಾಡುವ ಯಾರಿಗೂ ಇಲ್ಲಿ ಅಥವಾ ಮುಂದಿನ ಜಗತ್ತಿನಲ್ಲಿ ಎಂದಿಗೂ ಕೆಟ್ಟ ಅಂತ್ಯ ಬರುವುದಿಲ್ಲ. ಆಗಿದ್ದೆಲ್ಲವೂ ಒಳ್ಳೆಯದಕ್ಕಾಗಿಯೇ ಆಗಿದೆ. ನಡೆಯುತ್ತಿರುವುದೆಲ್ಲ ಒಳ್ಳೆಯದಕ್ಕಾಗಿಯೇ ನಡೆಯುತ್ತಿದೆ. ನಡೆಯುವುದೇನೋ ಅದು ಒಳ್ಳೆಯದಕ್ಕಾಗಿಯೇ ಆಗುತ್ತದೆ. ಶಕ್ತಿ, ತಾಳ್ಮೆ, ಇಚ್ಛಾಶಕ್ತಿ, ಪರಿಶುದ್ಧತೆಯನ್ನು ಬೆಳೆಸಿಕೊಳ್ಳಿ. ದುರುದ್ದೇಶ ಮತ್ತು ಅಹಂಕಾರವನ್ನು ತಪ್ಪಿಸಿ.
ತಾನು ಮಾಡುವ ಕೆಲಸದ ಫಲಿತಾಂಶದಲ್ಲಿ ಅವನು ಭಾವನಾತ್ಮಕವಾಗಿ ಸಿಕ್ಕಿ ಹಾಕಿಕೊಳ್ಳದಿದ್ದರೆ ಅವನ ತೀರ್ಪು ಉತ್ತಮವಾಗಿರುತ್ತದೆ ಮತ್ತು ಅವನ ದೃಷ್ಟಿ ಸ್ಪಷ್ಟವಾಗಿರುತ್ತದೆ. ಜೀವನದ ಏಕತೆಯನ್ನು ಅನುಭವಿಸುವವನು ಎಲ್ಲಾ ಜೀವಿಗಳಲ್ಲಿ ತನ್ನ ಆತ್ಮವನ್ನು ಮತ್ತು ಎಲ್ಲಾ ಜೀವಿಗಳನ್ನು ತನ್ನ ಆತ್ಮದಲ್ಲಿ ನೋಡುತ್ತಾನೆ ಮತ್ತು ಎಲ್ಲವನ್ನೂ ನಿಷ್ಪಕ್ಷಪಾತ ಕಣ್ಣಿನಿಂದ ನೋಡುತ್ತಾನೆ. ನಾವು ಏನಾಗಿದ್ದೇವೆಯೋ ಅದನ್ನೇ ನೋಡುತ್ತೇವೆ ಮತ್ತು ನಾವು ಏನನ್ನು ನೋಡುತ್ತೇವೆಯೋ ಅದೇ ಆಗಿದ್ದೇವೆ. ಇಂದ್ರಿಯಗಳು ಅವುಗಳ ವಸ್ತುಗಳೊಂದಿಗೆ ಸಂಪರ್ಕ ಹೊಂದುವುದರಿಂದ ಶಾಖ ಮತ್ತು ಶೀತ, ಆನಂದ ಮತ್ತು ದುಃಖದ ಭಾವನೆಗಳು ಉಂಟಾಗುತ್ತವೆ. ಅವು ಬರುತ್ತವೆ ಮತ್ತು ಹೋಗುತ್ತವೆ, ಎಂದಿಗೂ ದೀರ್ಘಕಾಲ ಉಳಿಯುವುದಿಲ್ಲ. ನೀವು ಅವುಗಳನ್ನು ಸ್ವೀಕರಿಸಬೇಕು. ಶ್ರೀಕೃಷ್ಣನ ಈ ಬೋಧನೆಗಳನ್ನು ನೀವು ಪಾಲಿಸಿದರೆ ಸುಖ, ಶಾಂತಿ ಮತ್ತು ನೆಮ್ಮದಿಯ ಜೀವನವನ್ನು ನಡೆಸಬಹುದು.